Kolar ಜಿಲ್ಲೆ ಮುಳಬಾಗಿಲು ತಾಲೂಕಿನ ಅಗರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಒಳಪಡುವ ಕೊಂಡೇನಹಳ್ಳಿ ಗ್ರಾಮದಲ್ಲಿ ಅಸ್ವಚ್ಛತೆ ತಾಂಡವವಾಡ್ತಾ ಇದೆ. ಇದರಿಂದ ಬೇಸತ್ತ ಯುವಜನತೆ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಮನವಿಯನ್ನ ಇಟ್ಟು ಯುವಕರು ತಮ್ಮ ಅಭಿಪ್ರಾಯವನ್ನ ನಮ್ಮ ಎಬಿ ನ್ಯೂಸ್ ವಾಹಿನಿ ಮುಖಾಂತರ ತಿಳಿಸಿದ್ದಾರೆ. ವರದಿ ಮುಕ್ತಿಯಾರ್, AB News Kannada, ಮುಳಬಾಗಿಲು.
ತಾಲೂಕು ದುಗ್ಗಸಂದ್ರ ಹೋಬಳಿ ಹಾಗೆ ಅಗ್ರಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಸೇರುವಂತಹ ಕೊಂಡನಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿ- ಅರಿವಿಲ್ಲದ ಕಾರಣ ಕೊಳಚೆ ನೀರು ಮತ್ತು ಚರಂಡಿ ವ್ಯವಸ್ಥೆ ಎಲ್ಲ ತುಂಬಾ ಹದಗೆಟ್ಟಿರುತ್ತದೆ. ಈ ಮಧ್ಯೆ ಚುನಾಯಿತ ಅಭ್ಯರ್ಥಿಗಳಾಗಿರ್ಲಿ, ಈ ಸ್ಥಳೀಯ ಅಧಿಕಾರಿಗಳಾಗಿರ್ಲಿ ಯಾರು ಗಮನ ಹರಿಸಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಒಂದು ಗ್ರಾಮದಲ್ಲಿ ಅನಾರೋಗ್ಯದ ಸಮಸ್ಯೆ ತುಂಬಾ ಉಂಟಾಗುತ್ತಿದ್ದು, ಆ, ಈ ಗ್ರಾಮಸ್ಥದ ಈ ಗ್ರಾಮಕ್ಕೆ ಅಕ್ಕಪಕ್ಕದ ಒಂದು ಹಳ್ಳಿಗಳಲ್ಲಿ ಯಾವುದೇ ಸರಿಯಾದ ಒಂದು ಆಸ್ಪತ್ರೆಗಳ ವ್ಯವಸ್ಥೆಯು ತುಂಬಾ ದೂರದಲ್ಲಿರುತ್ತದೆ. ಹೋಗಿ ಬರೋಕ್ಕೆ ತುಂಬಾನು ಅನಾನುಕೂಲ ಉಂಟಾಗುತ್ತಿದ್ದು, ಈ ಮಧ್ಯೆ ತುಂಬಾ ಈ ಗ್ರಾಮಸ್ಥರು ಪರಡ ಗ್ರಾಮಸ್ಥರು ಪರದಾಡುವಂತ ಪರಿಸ್ಥಿತಿ ಉಂಟಾಗುತ್ತಿದೆ. ಅದಕ್ಕಾಗಿ ದಯವಿಟ್ಟು ಈ ಅಧಿಕಾರಿಗಳು ಈಗಲಾದ್ರೂ ಇದ್ರ ಬಗ್ಗೆ ಗಮನ ಹರಿಸಿ ಈ ಗ್ರಾಮವನ್ನು ಸ್ವಚ್ಛಗೊಳಿಸುವ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಹಾಗೆ ಊರ ಮಧ್ಯೆ ಒಳಚರಂಡಿ ವ್ಯವಸ್ಥೆಗಳು ಸಹ ಸರಿಯಾಗಿ ಇರ ಇರದ ಕಾರಣ ನೊಣಗಳು ಮತ್ತು ಕೀಟಗಳೆಲ್ಲ ಬರುವಂತ ಸಾಧ್ಯತೆ ಆಗುತ್ತಿದ್ದು, ಡೆಂಗ್ಯೂ, ಮಲೇರಿಯಾ ಇಂಥ ಜ್ವರಗಳಿಗೆ ಆಸ್ಪದ ನೀಡುತ್ತಿದ್ದು, ಅಧಿಕಾರಿಗಳು ಯಾವುದೇ ಕಾರಣಕ್ಕೆ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ದಯವಿಟ್ಟು ಈಗಲಾದ್ರೂ ಈ ಒಂದು ಪಂಚಾಯತಿ ಅಧಿಕಾರಿಗಳಾಗಿರ್ಲಿ, ಬೇರೆ ಆರೋಗ್ಯದ ಅಧಿಕಾರಿಗಳಾಗಿರ್ಲಿ, ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಒಂದು ಊರಿಗೆ ಒಂದು ಒಳಿತನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ನಾವು ಮನವಿಯನ್ನು ಮಾಡ್ಕೊಳ್ತೀವಿ ಗ್ರಾಮಸ್ಥರ ಪರವಾಗಿ. ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ನಮ್ಮ ಒಂದು ಗ್ರಾಮಸ್ಥದ ಯುವಜನರು ಈ ಒಂದು ಸ್ವಚ್ಛತೆ ಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ನಿರಂತರ ಸಪೋರ್ಟ್ ಅನ್ನು ನಾವು ಕೊಡ್ತೀವಿ ಅಂತ ಈ ಮೂಲಕ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ದಯವಿಟ್ಟು ನೀವೆಲ್ಲರೂ ನಮ್ಗೆ ನಮ್ಮ ಒಂದು ಗ್ರಾಮ ಸ್ವಚ್ಛವಾಗಿರಲು ಅನುವು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ. ಹಾಗೆ ಅಂಗನವಾಡಿ ಪಕ್ಕಗಳಲ್ಲಿ ತುಂಬಾ ಕೊಳಚೆ ಮತ್ತು ಗಲೀಜನ್ನು ಗ್ರಾಮಸ್ಥರಾಗಿರ್ಲಿ ಅರಿವಿಲ್ಲದ ಕಾರಣ ಹಾಕುತ್ತಿದ್ದು, ಈ ನಿಟ್ಟಿನಲ್ಲಿ ಆದಷ್ಟು ಅಧಿಕಾರಿಗಳು ಸಣ್ಣ ಪುಟ್ಟ ಸಣ್ಣ ಮಕ್ಕಳಂತ ಸುತ್ತಾಡುವ ಜಾಗದಲ್ಲಿ ಅವರಿಗೆ ಅವಕಾಶ ಇದು ಗಲೀಜನ್ನು ಮಾಡದಿರ ಕಕ್ಕರ್ ಬೋಲ್ತ. ನಮ್ಮೂರಲ್ಲಿ ಒಂದು ಎರಡು ಅಂಗನವಾಡಿಗಳಿದ್ದು, ಅಂಗನವಾಡಿದ ಸುತ್ತಮುತ್ತ ತುಂಬಾ ಒಂದು ಕೊಳಚೆ ಮತ್ತು ಕಸದ ಒಂದು ವಾತಾವರಣ ಸೃಷ್ಟಿಯಾಗಿರುತ್ತದೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಅಲ್ಲಿ ಸಣ್ಣ ಮಕ್ಕಳು ಆಡುವಂತ ಪ್ರದೇಶವಾಗಿದ್ದು ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ದಯವಿಟ್ಟು ಅಲ್ಲಿ ಸಹ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಆ ಒಂದು ಪ್ರದೇಶವನ್ನು ಸಹ ಸ್ವಚ್ಛಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ.
ಅಭಿವೃದ್ಧಿ ಕೆಲಸಗಳ ಒಂದು ನಿಟ್ಟಿನಲ್ಲಿ ಚರಂಡಿಗಳ ವ್ಯವಸ್ಥೆಯನ್ನು ಕ- ಹೊಸ ಚರಂಡಿ ಕಟ್ಟುವುದಾಗಲಿ, ಹೊಸ ರಸ್ತೆಗಳನ್ನು ನಿರ್ಮಾಣ ಮಾಡುವುದರಲ್ಲಿ ಕಳಪೆ ಒಂದು ಕಾಮಗಾರಿಗಳು ನಡೀತಿದ್ದು, ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಅದರ ಬಗ್ಗೆನೂ ಸಹ ಕಾಳಜಿ ವಹಿಸ್ತಿಲ್ಲ. ಈ ಒಂದು ಕಳಪೆ ಕಾಮಗಾರಿಯಿಂದ ನಮ್ಮ ಒಂದು ಗ್ರಾಮದ ಒಂದು ಸ್ವಚ್ಛತೆ ಎಲ್ಲ ಹಾಳಾಗ್ತಿದ್ದು, ಅನಾರೋಗ್ಯದ ಪರಿಸ್ಥಿತಿಗಳು ಉಂಟಾಗುತ್ತಿದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.